ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 7-1-2026. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 3-9-1968. ಓಂ ನಮಃ ಶಿವಾಯ. ಸೇವಾದಾರಿ ಮಕ್ಕಳೇ, ಮಂದಿರ, ದೇವಸ್ಥಾನ ಮುಂತಾದವುಗಳಲ್ಲಿಯೂ ಸಂದೇಶವನ್ನು ತಲುಪಿಸಬೇಕು. ಬೇಹದ್ದಿನ ತಂದೆ ಹೇಳಿದ್ದಾರೆ, ತನ್ನನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ. ನಾನೇ ಸರ್ವರ ಸದ್ಗತಿ ದಾತನಾಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳು ಕತ್ತರಿಸಿ ಹೋಗುತ್ತವೆ. ಈ ಸಂದೇಶವನ್ನು ನೀವು ಯಾರಿಗಾದರೂ ನೀಡಬಹುದು. ಜಾಸ್ತಿ ಮಾತನಾಡಬಾರದು, ಕೇವಲ ಸಂದೇಶ ಕೊಡಬೇಕು. ಅವರಿಗೆ ಹೇಳಿರಿ, ನಾವು ತಂದೆಯ ಸಂದೇಶವನ್ನು ಕೊಡುತ್ತೇವೆ, ಈಗ ನೀವು ಮಾಡಿರಿ ಅಥವಾ ಆ ಸಂದೇಶವನ್ನು ಕೇಳಿಬಿಡಿ, ನಿಮ್ಮ ಇಷ್ಟ, ನಾವು ಸಂದೇಶ ಕೊಟ್ಟು ಹೋಗುತ್ತೇವೆ. ಓಂ ನಮಃ ಶಿವಾಯ. ಆತ್ಮಿಕ ತಂದೆ ದಾದಾನ ಮೂಲಕ ತಿಳಿಸುತ್ತಿದ್ದಾರೆ. ಇಂದು 3ನೇ ತಾರೀಕು. ಎಲ್ಲ ಸೇವಾ ಕೇಂದ್ರದ ಮಕ್ಕಳಿಗೆ ಗೊತ್ತಿದೆ, ತಂದೆಯ ಪರಿಚಯ ನೀಡಲು ಆಗ್ರಾದಲ್ಲಿ ಅಂಗಡಿ ಅಥವಾ ಒಂದು ಮ್ಯೂಸಿಯಂ ಅನ್ನು ತೆರೆಯಲಾಗುತ್ತಿದೆ. ಮಕ್ಕಳಿಗೆ ಗೊತ್ತಿದೆ, ಉದ್ಘಾಟನೆಯನ್ನು ಬೇಹದ್ದಿನ ತಂದೆ ಗುಪ್ತ ರೀತಿಯಲ್ಲಿ ಯಾವಾಗಲೂ ಮಾಡಿಕೊಂಡಿದ್ದಾರೆ. ಈಗ ಈ ಶಾಖೆಗಳು ಅಥವಾ ಬ್ರಾಂಚಸ್ ಹರಡುತ್ತಿವೆ. ಪಾಠಶಾಲೆಗಳು ಬಹಳ ಬೇಕಲ್ಲವೇ? ಒಂದು ಮುಖ್ಯ ಪಾಠಶಾಲೆ ಆಗಿದೆ. ಇದರಲ್ಲಿ ತಂದೆ ಇರುತ್ತಾರೆ. ಇದರ ಹೆಸರು ಮಧುಬನ ಎಂದು ಇಡಲಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಮಧುಬನದಲ್ಲಿ ಸದಾ ಮುರಳಿ ನಡೆಯುತ್ತಲೇ ಇರುತ್ತದೆ. ಯಾರದ್ದು? ಭಗವಂತನದ್ದು. ಈಗ ಭಗವಂತನು ನಿರಾಕಾರನಾಗಿದ್ದಾರೆ. ಸಾಕಾರ ರಥದ ಮೂಲಕ ಮುರಳಿ ನುಡಿಸುತ್ತಾರೆ. ಅವರ ಹೆಸರು ಭಾಗ್ಯಶಾಲಿ ರಥ ಎಂದು ಇಡಲಾಗಿದೆ. ಇದನ್ನು ಯಾರು ಬೇಕಾದರೂ ಅರ್ಥ ಮಾಡಿಕೊಳ್ಳಬಹುದು. ಇವರಲ್ಲಿ ತಂದೆ ಪ್ರವೇಶ ಮಾಡುತ್ತಾರೆ. ಇದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಬೇರೆ ಯಾರೂ ರಚಯಿತನನ್ನಾಗಲಿ ಅಥವಾ ರಚನೆಯ ಆದಿ ಮಧ್ಯ ಅಂತ್ಯವನ್ನಾಗಲಿ ತಿಳಿದಿಲ್ಲ. ಕೇವಲ ದೊಡ್ಡ ಮನುಷ್ಯರಿದ್ದಾರೆ, ಗವರ್ನರ್, ಪ್ರೆಸಿಡೆಂಟ್ ಮುಂತಾದವರಿದ್ದಾರೆ. ಅವರಿಂದ ಉದ್ಘಾಟನೆ ಮಾಡಿಸುತ್ತಾರೆ. ಇದನ್ನೂ ಸಹ ಯಾವಾಗಲೂ ಬಾಬಾ ಬರೆಯುತ್ತಿರುತ್ತಾರೆ. ಅಂದರೆ ಯಾರಿಂದ ಉದ್ಘಾಟನೆ ಮಾಡಿಸುತ್ತೀರೋ ಅವರಿಗೆ ಮೊದಲು ಪರಿಚಯ ಕೊಡಬೇಕು. ತಂದೆ ಹೇಗೆ ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡುತ್ತಾರೆ?
ಅವರ ಈ ಬ್ರಾಂಚ್ ತೆರೆಯಲಾಗುತ್ತಿದೆ. ಯಾರಾದರೊಬ್ಬರಿಂದ ಉದ್ಘಾಟನೆ ಮಾಡಿಸುತ್ತಾರೆ. ಇದರಿಂದ ಅವರದ್ದೂ ಕಲ್ಯಾಣವಾಗಲಿ, ಅವರೂ ಸ್ವಲ್ಪ ತಿಳಿದುಕೊಳ್ಳಲಿ, ನಿಜವಾಗಿಯೂ ತಂದೆ ಬಂದಿದ್ದಾರೆ ಎಂದು. ಬ್ರಹ್ಮನ ಮೂಲಕ ವಿಶ್ವದಲ್ಲಿ ಶಾಂತಿಯ ರಾಜ್ಯದ ಅಥವಾ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ. ಅದರ ಉದ್ಘಾಟನೆಯೂ ಆಗಿದೆ. ಈಗ ಈ ಬ್ರಾಂಚ್ ತೆರೆಯಲಾಗುತ್ತಿದೆ. ಹೇಗೆ ಬ್ಯಾಂಕ್ಗಳ ಬ್ರಾಂಚಸ್ ಅನೇಕ ಕಡೆ ತೆರೆಯುತ್ತಾ ಹೋಗುತ್ತಾರಲ್ಲವೇ? ತಂದೆಯೇ ಬಂದು ಈ ಜ್ಞಾನ ಕೊಡಬೇಕು. ಈ ಜ್ಞಾನ ಪರಮಪಿತ ಪರಮಾತ್ಮನಲ್ಲಿಯೇ ಇದೆ. ಆದ್ದರಿಂದ ಅವರನ್ನೇ ಜ್ಞಾನ ಸಾಗರ ಎಂದು ಕರೆಯಲಾಗುತ್ತದೆ. ಆತ್ಮಿಕ ತಂದೆಯಲ್ಲಿಯೇ ಆತ್ಮಿಕ ಜ್ಞಾನವಿದೆ. ಅದನ್ನು ತಂದೆಯೇ ಬಂದು ನಾವಾತ್ಮಗಳಿಗೆ ಕೊಡುತ್ತಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಅಥವಾ ಹೇ ಆತ್ಮಗಳೇ, ನೀವು ನಿಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿರಿ. ಆತ್ಮ ಎಂಬ ಹೆಸರು ಸಾಮಾನ್ಯವಾಗಿದೆ. ಮಹಾತ್ಮ, ಪುಣ್ಯಾತ್ಮ, ಪಾಪಾತ್ಮ ಎಂದು ಕರೆಯಲಾಗುತ್ತದೆ ಅಲ್ಲವೇ? ಆದ್ದರಿಂದ ಆತ್ಮಗಳಿಗೆ ಪರಮಪಿತ ಪರಮಾತ್ಮ ತಂದೆ ಬಂದು ತಿಳಿಸುತ್ತಿದ್ದಾರೆ. ತಂದೆ ಏಕೆ ಬರುತ್ತಾರೆ? ಅವಶ್ಯವಾಗಿ ಮಕ್ಕಳಿಗೆ ಆಸ್ತಿ ಕೊಡಲು. ಆಸ್ತಿ ಹೇಗೆ ಸಿಗುತ್ತದೆ? ಅದನ್ನೂ ಸಹ ತಂದೆ ತಿಳಿಸುತ್ತಾರೆ. ನನ್ನನ್ನು ನೆನಪು ಮಾಡುವುದರಿಂದ ನೀವು ಪಾವನರಾಗುತ್ತೀರಿ. ಪಾವನರಾಗಿ ತಮ್ಮ ಮನೆಗೆ ಹೋಗಿ ನಂತರ ಸತೋಪ್ರಧಾನ ಹೊಸ ಪ್ರಪಂಚದಲ್ಲಿ ಬರಬೇಕು. ಹೊಸ ಪ್ರಪಂಚದಿಂದ ಹಳೆಯ ಪ್ರಪಂಚ, ಹಳೆಯ ಪ್ರಪಂಚದಿಂದ ಮತ್ತೆ ಹೊಸ ಪ್ರಪಂಚದಲ್ಲಿ ಹೋಗುವುದು ಅವಶ್ಯವಾಗಿ ಇರುತ್ತದೆ. ಪ್ರಪಂಚದ ಇತಿಹಾಸ ಭೂಗೋಳ ಪುನರಾವರ್ತನೆ ಆಗುತ್ತದೆ ಎಂದು ಹೇಳಲಾಗುತ್ತದೆ ಅಲ್ಲವೇ? ಹೊಸ ಮತ್ತು ಹಳೆಯ ಪ್ರಪಂಚ ಮನುಷ್ಯರದ್ದೇ ಆಗಿದೆ. ತಂದೆ ತಿಳಿಸುತ್ತಾರೆ, ನಾನು ಬಂದಿದ್ದೇನೆ ಹೊಸ ಮನುಷ್ಯ ಸೃಷ್ಟಿಯನ್ನು ರಚಿಸಲು. ಮನುಷ್ಯರಿಲ್ಲದೆ ಪ್ರಪಂಚ ಇರುವುದಿಲ್ಲ. ಹೊಸ ಪ್ರಪಂಚದಲ್ಲಿ ದೇವಿ ದೇವತೆಗಳದ್ದೇ ರಾಜ್ಯವಿತ್ತು. ಅದರ ಸ್ಥಾಪನೆ ಈಗ ಮತ್ತೆ ಆಗುತ್ತಿದೆ. ಈಗ ನೀವು ಮಕ್ಕಳು ಶೂದ್ರ ಮನುಷ್ಯರಿಂದ ಬ್ರಾಹ್ಮಣರಾಗಿದ್ದೀರಿ. ಮತ್ತೆ ನಿಮ್ಮನ್ನು ಬ್ರಾಹ್ಮಣರಿಂದ ದೇವತೆಯನ್ನಾಗಿ ಮಾಡಲು ಬಂದಿದ್ದೇನೆ. ನೀವು ಇದನ್ನು ಕೇಳಬಹುದು. ತಂದೆ ಹೀಗೆ ತಿಳಿಸುತ್ತಾರೆ, ನೀವು ಹೊಸ ಪ್ರಪಂಚದಲ್ಲಿ ಹೇಗೆ ಹೋಗಬಹುದು? ಈಗ ನೀವು ಆತ್ಮ ಪತಿತ ವಿಕಾರಿಯಾಗಿದ್ದೀರಿ. ಆದ್ದರಿಂದ ಈಗ ನಿರ್ವಿಕಾರಿಯಾಗಬೇಕು. ಜನ್ಮ ಜನ್ಮಾಂತರದ ಪಾಪಗಳ ಹೊರೆ ತಲೆಯ ಮೇಲಿದೆ. ಪಾಪ ಯಾವಾಗ ಪ್ರಾರಂಭವಾಗುತ್ತದೆ?
ತಂದೆ ಎಷ್ಟು ವರ್ಷಗಳಿಗಾಗಿ ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ? ಇದು ಸಹ ಈಗ ನಿಮಗೆ ಗೊತ್ತಿದೆ. 21 ಜನ್ಮ ನೀವು ಪುಣ್ಯಾತ್ಮರಾಗಿರುತ್ತೀರಿ, ನಂತರ ಪಾಪಾತ್ಮರಾಗಿದ್ದೀರಿ. ಎಲ್ಲಿ ಪಾಪಾತ್ಮರಿರುತ್ತಾರೋ ಅಲ್ಲಿ ದುಃಖವೇ ಇರುತ್ತದೆ. ಪಾಪಗಳು ಯಾವುವು ಎಂಬುದನ್ನು ಸಹ ತಂದೆ ತಿಳಿಸುತ್ತಾರೆ. ಒಂದು, ನೀವು ಧರ್ಮದ ಗ್ಲಾನಿ ಮಾಡುತ್ತೀರಿ. ನೀವು ಎಷ್ಟು ಪತಿತರಾಗಿ ಬಿಟ್ಟಿದ್ದೀರಿ. ನನ್ನನ್ನು ಕರೆಯುತ್ತಾ ಬಂದಿದ್ದೀರಿ, ಹೇ ಪತಿತ ಪಾವನ ನೀನು ಬಾ ಎಂದು. ಅದಕ್ಕೆ ಈಗ ನಾನು ಬಂದಿದ್ದೇನೆ. ನಿಮ್ಮನ್ನು ಪಾವನರನ್ನಾಗಿ ಮಾಡುವ ತಂದೆಗೆ ನೀವು ನಿಂದನೆಯನ್ನೂ ಮಾಡುತ್ತಾ ಬೈಗುಳಗಳನ್ನು ಮಾಡುತ್ತಾ ಇದ್ದೀರಿ. ಆದ್ದರಿಂದ ನೀವು ಪಾಪಾತ್ಮರಾಗಿದ್ದೀರಿ. ಅಂದರೆ ಪರಮಾತ್ಮನಿಗೇನೆ ಬೈತಾ ಇದ್ದೀರಿ, ನಿಂದನೆ ಮಾಡ್ತಾ ಇದ್ದೀರಿ, ಅದಕ್ಕೆ ಪಾಪಾತ್ಮರಾಗಿದ್ದೀರಿ. ಮತ್ತೆ ಪರಮಾತ್ಮನಿಗೆ ಕೂಗಿ ಕರೆಯುತ್ತೀರಿ, ಹೇ ಪ್ರಭು, ನಾನು ಜನ್ಮ ಜನ್ಮಾಂತರದ ಪಾಪಿಯಾಗಿದ್ದೇನೆ ಎಂದು, ನೀನು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡು. ಆಗ ತಂದೆ ತಿಳಿಸುತ್ತಾರೆ, ಯಾರು ಎಲ್ಲರಿಗಿಂತ ಜಾಸ್ತಿ ಜನ್ಮ ತೆಗೆದುಕೊಂಡಿದ್ದಾರೋ ಅವರ ಬಹಳ ಜನ್ಮಗಳ ಅಂತ್ಯದಲ್ಲಿ ನಾನು ಅವರಲ್ಲಿ ಪ್ರವೇಶ ಮಾಡುತ್ತೇನೆ. ಬಾಬಾ ಬಹಳ ಜನ್ಮ ಎಂದು ಯಾವುದಕ್ಕೆ ಹೇಳುತ್ತಾರೆ? 84 ಜನ್ಮಗಳಿಗೆ. ಯಾರು ಮೊಟ್ಟ ಮೊದಲು ಬರುತ್ತಾರೋ ಅವರೇ 84 ಜನ್ಮ ತೆಗೆದುಕೊಳ್ಳುತ್ತಾರೆ. ಇದನ್ನು ನೀವು ತಿಳಿದುಕೊಂಡಿದ್ದೀರಿ. ಮೊದಲು ಈ ಲಕ್ಷ್ಮೀನಾರಾಯಣರೇ ಬರುತ್ತಾರೆ. ಇಲ್ಲಿ ನೀವು ಬರುವುದೇ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯಾಗಲು. ಕಥೆಯನ್ನೂ ಸಹ ಇದನ್ನೇ ಹೇಳುತ್ತಾರೆ. ಯಾವಾಗಲಾದರೂ ರಾಮ ಸೀತೆ ಆಗುವ ಕತೆ ಕೇಳಿದ್ದೀರಾ? ಯಾರು ಹೇಳಿದ್ದಾರೆ? ಅವರನ್ನು ನಿಂದನೆ ಮಾಡಲಾಗಿದೆ. ತಂದೆ ಮಾಡುವುದೇ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ. ಇವರ ನಿಂದನೆಯನ್ನು ಯಾವಾಗಲೂ ಯಾರೂ ಮಾಡುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡುತ್ತೇನೆ ಅಥವಾ ರಾಜಯೋಗವನ್ನು ಕಲಿಸುತ್ತೇನೆ. ವಿಷ್ಣುವಿನ ಎರಡು ರೂಪ ಈ ಲಕ್ಷ್ಮೀನಾರಾಯಣರದ್ದಾಗಿದೆ. ಚಿಕ್ಕವರಿದ್ದಾಗ ರಾಧೆ ಕೃಷ್ಣರಿದ್ದಾರೆ. ಇವರು ಯಾವುದೇ ಅಣ್ಣ ತಂಗಿ ಅಲ್ಲ, ಬೇರೆ ಬೇರೆ ರಾಜರ ಮಕ್ಕಳಾಗಿದ್ದರು. ಅವರು ಮಹಾರಾಜಕುಮಾರ, ಇವರು ಮಹಾರಾಜಕುಮಾರಿಯಾಗಿದ್ದರು. ಇವರಿಗೆ ನಂತರ ಸ್ವಯಂವರದ ನಂತರ ಲಕ್ಷ್ಮೀನಾರಾಯಣ ಎಂದು ಕರೆಯಲಾಗುತ್ತದೆ. ಈ ಎಲ್ಲ ಮಾತುಗಳನ್ನು ಯಾವ ಮನುಷ್ಯರೂ ತಿಳಿದುಕೊಂಡಿಲ್ಲ. ಯಾರ ಬುದ್ಧಿಯಲ್ಲಿ ಕಲ್ಪದ ಮೊದಲು ಈ ಎಲ್ಲ ಮಾತುಗಳು ಕುಳಿತಿದ್ದವೋ ಅವರಿಗೆ ಮಾತ್ರ ಗೊತ್ತಾಗುತ್ತದೆ. ಆ ಲಕ್ಷ್ಮೀನಾರಾಯಣ, ರಾಧೆ ಕೃಷ್ಣ ಮುಂತಾದ ಎಲ್ಲರ ಮಂದಿರಗಳಿವೆ.
ಶಂಕರನ ಮಂದಿರವೂ ಇದೆ, ವಿಷ್ಣುವಿನ ಮಂದಿರವೂ ಇದೆ. ಯಾರಿಗೆ ನರ ನಾರಾಯಣನ ಮಂದಿರ ಎಂದು ಕರೆಯುತ್ತಾರೆ ಮತ್ತು ಮತ್ತೆ ಲಕ್ಷ್ಮೀನಾರಾಯಣರು ಬೇರೆ ಬೇರೆ ಮಂದಿರವೂ ಇದೆ. ಬ್ರಹ್ಮನ ಮಂದಿರವೂ ಇದೆ. ಬ್ರಹ್ಮದೇವತಾಯ ನಮಃ, ವಿಷ್ಣು ದೇವತಾಯ ನಮಃ, ಶಂಕರ ದೇವತಾಯ ನಮಃ ಎಂದು ಹೇಳುತ್ತಾರೆ. ಮತ್ತೆ ಹೇಳುತ್ತಾರೆ ಶಿವ ಪರಮಾತ್ಮಾಯ ನಮಃ. ಆಗ ಅವರು ಬೇರೆಯಾದರಲ್ಲವೇ? ದೇವತೆಗಳಿಗೆ ಯಾವಾಗಲೂ ಭಗವಂತ ಎಂದು ಕರೆಯುವುದಿಲ್ಲ. ಇಲ್ಲಿ ತಮೋಪ್ರಧಾನ ಮನುಷ್ಯರಿಗೂ ಭಗವಂತ ಎಂದು ಹೇಳುತ್ತಾರೆ. ಹಾಗಾದರೆ ಇನ್ನು ವ್ಯತ್ಯಾಸ ಏನು ಉಳಿಯಿತು? ಇದಕ್ಕೆ ಹೇಳಲಾಗುತ್ತದೆ ಅಂಧೇರ ನಗರಿ ಚೌಪಟ್ ರಾಜ. ಅಂದರೆ ಕತ್ತಲಿನ ನಗರಿಯಲ್ಲಿ ಒಬ್ಬ ರಾಜ ಇದ್ದಾನೆ. ಅವನು ತರಕಾರಿನೂ ಒಂದೇ ರೇಟು, ಮಿಠಾಯಿಗಳನ್ನು ಒಂದೇ ರೇಟಿನಲ್ಲಿ ಮಾರಲಿಕ್ಕೆ ಹೇಳ್ತಾನೆ ಅಂತ ಹೇಳ್ತಾರೆ. ನಾಯಿ, ಬೆಕ್ಕು, ಕಲ್ಲು, ಮಣ್ಣು ಎಲ್ಲದಕ್ಕೂ ಭಗವಂತ ಎಂದು ಹೇಳುತ್ತಾರೆ. ಈಗ ಭಗವಂತನೆಲ್ಲಿ, ಕಲ್ಲು ಮಣ್ಣು ಎಲ್ಲಿ? ಆಗ ತಂದೆ ತಿಳಿಸುತ್ತಾರೆ, ಮೊದಲು ಯಾರಿಂದ ಉದ್ಘಾಟನೆ ಮಾಡಿಸಬೇಕಿದೆಯೋ ಅವರಿಗೆ ತಿಳಿಸಬೇಕು. ವಿಶ್ವದಲ್ಲಿ ಶಾಂತಿ ಸ್ಥಾಪನೆಗಾಗಿ ಭಗವಂತನು ಅಡಿಪಾಯ ಹಾಕಿದ್ದಾರೆ. ವಿಶ್ವದಲ್ಲಿ ಶಾಂತಿ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಇತ್ತು ಅಲ್ಲವೇ? ಇವರು ಸತ್ಯಯುಗದ ಮಾಲೀಕರಲ್ಲವೇ? ಆಗ ಮನುಷ್ಯರನ್ನು ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿ ಮಾಡುವಂತಹ ಇದು ಒಂದು ದೊಡ್ಡ ಭಗವಂತನ ಯೂನಿವರ್ಸಿಟಿ ಆಗಿದೆ ಅಥವಾ ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ. ವಿಶ್ವವಿದ್ಯಾಲಯ ಎಂದು ಬಹಳಷ್ಟು ಜನರು ಹೆಸರು ಇಟ್ಟಿದ್ದಾರೆ. ವಾಸ್ತವದಲ್ಲಿ ಅದು ಯಾವುದೇ ವರ್ಲ್ಡ್ ಯೂನಿವರ್ಸಿಟಿ ಅಲ್ಲ. ಯೂನಿವರ್ಸ್ ಅಂದರೆ ಇಡೀ ವಿಶ್ವವೇ ಆಗಿ ಹೋಯಿತು. ಇಡೀ ವಿಶ್ವದಲ್ಲಿ ಬೇಹದ್ದಿನ ತಂದೆಯು ಒಂದೇ ಕಾಲೇಜ್ ತೆರೆಯುತ್ತಾರೆ. ನೀವು ಮಕ್ಕಳಿಗೆ ಗೊತ್ತಿದೆ, ವಿಶ್ವದಲ್ಲಿ ಎಲ್ಲರೂ ಪಾವನರಾಗಬೇಕಿದೆ. ವಿಶ್ವವಿದ್ಯಾಲಯ ಒಂದೇ ಆಗಿದೆ. ಅದನ್ನು ತಂದೆ ಸ್ಥಾಪನೆ ಮಾಡುತ್ತಾರೆ. ನಾವು ಇಡೀ ವಿಶ್ವವನ್ನು ಶಾಂತಿಧಾಮ, ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಆದ್ದರಿಂದ ಇದಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯ ಎಂದು ಕರೆಯಲಾಗುತ್ತದೆ. ಈಶ್ವರನೇ ಬಂದು ಇಡೀ ವಿಶ್ವಕ್ಕೆ ಮುಕ್ತಿ, ಜೀವನ್ಮುಕ್ತಿಯ ಆಸ್ತಿಯನ್ನು ಕೊಡುತ್ತಾರೆ. ಎಲ್ಲಿ ತಂದೆಯ ಮಾತು, ಎಲ್ಲಿ ಇವರು ಹೇಳುವಂತಹ ಯೂನಿವರ್ಸಿಟಿ? ಯೂನಿವರ್ಸ್ ಅಥವಾ ಇಡೀ ವಿಶ್ವವನ್ನು ಬದಲಾವಣೆ ಮಾಡುವುದು ಇದು ತಂದೆಯ ಕೆಲಸವೇ ಆಗಿದೆ. ನಮಗೆ ಈ ಹೆಸರನ್ನು ಇಡಲು ಬಿಡುವುದಿಲ್ಲ ಮತ್ತು ಸರ್ಕಾರ ತಾನೇ ಹೆಸರಿಟ್ಟುಕೊಳ್ಳುತ್ತದೆ. ಇದಂತೂ ನೀವು ತಿಳಿಸಬೇಕು. ಅವರೂ ಸಹ ಮೊದಲು ಅರ್ಥ ಮಾಡಿಕೊಳ್ಳುವುದಿಲ್ಲ.
ಅವರಿಗೆ ಹೇಳಿರಿ, ನಾವು ಬ್ರಹ್ಮನ ಮಕ್ಕಳಾಗಿದ್ದೇವೆ. ಇವರಿಗೆ ಬ್ರಹ್ಮ ಎಂಬ ಹೆಸರು ಬಂದಿದ್ದೇ ಯಾವಾಗ? ಅಂದರೆ ತಂದೆ ಬಂದು ಇವರನ್ನು ರಥವನ್ನಾಗಿ ಮಾಡಿಕೊಂಡರು, ಆಗ ಅವರಿಗೆ ಬ್ರಹ್ಮ ಎಂದು ಹೆಸರು ಬಂತು. ಪ್ರಜಾಪಿತ ಬ್ರಹ್ಮ ಅಂತೂ ಪ್ರಸಿದ್ಧರಾಗಿದ್ದಾರೆ ಅಲ್ಲವೇ? ಅವರು ಎಲ್ಲಿಂದ ಬಂದರು? ಅವರ ತಂದೆಯ ಹೆಸರೇನು? ಬ್ರಹ್ಮನನ್ನು ದೇವತೆ ಎಂದು ಕರೆಯಲಾಗುತ್ತದೆ ಅಲ್ಲವೇ? ದೇವತೆಗಳ ತಂದೆಯಂತೂ ಅವಶ್ಯವಾಗಿ ಪರಮಾತ್ಮ ರಚಯಿತನೇ ಆಗಿರಬೇಕು. ಬ್ರಹ್ಮನಿಗೆ ಹೇಳುತ್ತಾರೆ, ಬ್ರಹ್ಮ ಮೊಟ್ಟ ಮೊದಲ ರಚನೆ. ಅವರ ತಂದೆ ಶಿವಬಾಬಾ. ಅವರೂ ಹೇಳುತ್ತಾರೆ, ನಾನು ಈ ಬ್ರಹ್ಮನಲ್ಲಿ ಪ್ರವೇಶ ಮಾಡಿ ಇವರ ಗುರುತನ್ನು ಸಹ, ಅಂದರೆ ಇವರ ಪರಿಚಯವನ್ನು ಸಹ ನಿಮಗೆ ಕೊಡುತ್ತೇನೆ. ಆಗ ಮಕ್ಕಳಿಗೆ ತಿಳಿಸಬೇಕು, ಅಂದರೆ ನೀವು ಅನ್ಯರಿಗೆ ತಿಳಿಸಬೇಕು, ಇದು ಈಶ್ವರಿಯ ಮ್ಯೂಸಿಯಂ ಆಗಿದೆ. ತಂದೆ ಹೇಳುತ್ತಾರೆ, ನನ್ನನ್ನು ಕರೆದಿದ್ದೇ ಬಂದು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು. ಈಗ ಹೇ ಮಕ್ಕಳೇ, ಹೇ ಆತ್ಮಗಳೇ, ನೀವು ನಿಮ್ಮ ತಂದೆಯನ್ನು ನೆನಪು ಮಾಡಿರಿ, ಆಗ ಪತಿತರಿಂದ ಪಾವನರಾಗಿ ಬಿಡುವಿರಿ. ಮನ್ಮನಾಭವ ಈ ಅಕ್ಷರವು ಗೀತೆಯದ್ದೇ ಆಗಿದೆ. ಭಗವಂತ ಒಬ್ಬನೇ ಪತಿತ ಪಾವನ ಜ್ಞಾನ ಸಾಗರನಾಗಿದ್ದಾನೆ. ಕೃಷ್ಣನು ಪತಿತ ಪಾವನ ಆಗಲು ಸಾಧ್ಯವಿಲ್ಲ. ಅವರು ಪತಿತ ಪ್ರಪಂಚದಲ್ಲಿ ಬರಲು ಸಾಧ್ಯವಿಲ್ಲ. ಪತಿತ ಪ್ರಪಂಚದಲ್ಲಿ ಪತಿತ ಪಾವನ ತಂದೆಯೇ ಬರುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಇಡೀ ಪ್ರಪಂಚವನ್ನು ಬಂದು ಪಾವನವನ್ನಾಗಿ ಮಾಡುತ್ತೇನೆ. ಈಗ ನನ್ನನ್ನು ನೆನಪು ಮಾಡಿರಿ, ಆಗ ನಿಮ್ಮ ಪಾಪಗಳು ಭಸ್ಮವಾಗುತ್ತವೆ. ಇದು ಎಷ್ಟು ಸಹಜ ಮಾತಾಗಿದೆ. ಭಗವಾನುವಾಚ ಈ ಶಬ್ದವನ್ನು ಅವಶ್ಯವಾಗಿ ಹೇಳಬೇಕು. ಪರಮಪಿತ ಪರಮಾತ್ಮ ಹೇಳುತ್ತಾರೆ, ಕಾಮವಿಕಾರ ಮಹಾಶತ್ರುವಾಗಿದೆ. ಮೊದಲು ನಿರ್ವಿಕಾರಿ ಪ್ರಪಂಚವಿತ್ತು, ಈಗ ವಿಕಾರಿ ಪ್ರಪಂಚವಿದೆ. ಇಲ್ಲಿ ದುಃಖವೇ ದುಃಖವಿದೆ. ನಿರ್ವಿಕಾರಿಯಾದರೆ ಮತ್ತೆ ಸುಖವೇ ಸುಖವಿರುತ್ತದೆ. ಈ ಹಳೆಯ ಪ್ರಪಂಚ ತಮೋಪ್ರಧಾನ ಪ್ರಪಂಚವಾಗಿದೆ. ಅಂದರೆ ಈ ಎಲ್ಲ ತಿಳುವಳಿಕೆಯನ್ನು ಅವರಿಗೆ ಕೊಡಬೇಕು. ಭಗವಾನುವಾಚ ಕಾಮ ಮಹಾಶತ್ರುವಾಗಿದೆ. ಇದರ ಮೇಲೆ ಜಯ ಗಳಿಸುವುದರಿಂದ ನೀವು ಜಗಜ್ಜೀತರಾಗುವಿರಿ. ಒಬ್ಬ ತಂದೆಯನ್ನು ನೆನಪು ಮಾಡಿರಿ, ನಾವೂ ಸಹ ಅವರನ್ನು ನೆನಪು ಮಾಡುತ್ತೇವೆ. ಹೇಗೆ ಯಾವುದಾದರೂ ಕಾಲೇಜ್ ತೆರೆಯುತ್ತದೆ ಅಂದರೆ ಅದರ ಉದ್ಘಾಟನೆ ಮಾಡಿಸುತ್ತಾರೆ ಅಲ್ಲವೇ? ಇದು ಸಹ ಕಾಲೇಜಾಗಿದೆ. ಬಾಬನ ಅನೇಕ ಸೇವಾ ಕೇಂದ್ರಗಳಿವೆ.
ಸೆಂಟರ್ನಲ್ಲಿ ಟೀಚರ್ ಸ್ಥಾಪನೆಯಾಗುತ್ತಾರೆ. ಶಿಕ್ಷಕರಿಗೂ ಸಹ ಈ ವಿಚಾರ ಅವಶ್ಯವಾಗಿ ಇರಬೇಕು. ತಂದೆ ಹೊಸ ಹೊಸ ಸೆಂಟರ್ಸ್ಗಳಲ್ಲಿ ಒಳ್ಳೊಳ್ಳೆಯ ಬ್ರಾಹ್ಮಣಿಯರನ್ನು ಇಡುತ್ತಾರೆ. ಆದ್ದರಿಂದ ಬ್ರಾಹ್ಮಣಿಯರು ಬೇಗ ಬೇಗ ತಮ್ಮ ಸಮಾನರನ್ನಾಗಿ ಮಾಡಿ ಮತ್ತೆ ಬೇರೆ ಬೇರೆ ಸೇವಾ ಕೇಂದ್ರಗಳಿಗೆ ಸೇವೆ ಮಾಡಲು ಓಡಬೇಕು, ಸೇವೆಯನ್ನು ವೃದ್ಧಿ ಮಾಡಬೇಕು. ಶಿಕ್ಷಕಿಯರು ನೋಡುತ್ತಾರೆ, ಯಾರು ಯಾರು ಸರಿಯಾದ ರೀತಿಯಲ್ಲಿ ಮುರುಳಿ ಓದಿ ಅನ್ಯರಿಗೆ ಹೇಳಬಲ್ಲರು, ಅನ್ಯರಿಗೆ ತಿಳಿಸಬಲ್ಲರು ಎಂದು. ಆಗ ಅವರಿಗೆ ಹೇಳುತ್ತಾರೆ, ಈಗ ನೀವು ಇಲ್ಲಿ ಕುಳಿತು ಕ್ಲಾಸ್ ನಡೆಸಿರಿ. ಈ ರೀತಿ ಈ ಟ್ರಯಲ್ ಪರೀಕ್ಷೆ ಮಾಡಿಸಿ ಅವರನ್ನು ಕೂರಿಸಿ ತಾವು ಹೊರಟು ಹೋಗಬೇಕು, ಬೇರೆ ಕಡೆ ಸೆಂಟರ್ ಸ್ಥಾಪಿಸಬೇಕು. ಆದರೆ ಆಗುವುದೇನು? ಬ್ರಾಹ್ಮಣಿಯರಿಗೆ ಒಂದೇ ಕಡೆ ಸುಖ ಸಿಗುತ್ತದೆ, ಆರಾಮವಾಗಿ ಕುಳಿತುಕೊಳ್ಳುತ್ತಾರೆ. ಆಗ ತಂದೆ ತಿಳಿದುಕೊಳ್ಳುತ್ತಾರೆ, ಯಾರು ಕುಳಿತು ತಲೆ ಕೆಡಿಸಿಕೊಳ್ಳುತ್ತಾರೆ. ಆಗ ಆ ಬ್ರಾಹ್ಮಣಿಯರು ತಿಳಿದುಕೊಳ್ಳುತ್ತಾರೆ, ಯಾರು ಅನೇಕ ಕಡೆ ಹೋಗಿ ತಲೆ ಕೆಡಿಸಿಕೊಳ್ಳುತ್ತಾರೆ. ಇಲ್ಲದಿದ್ದರೆ ಬ್ರಾಹ್ಮಣಿಯರ ಕೆಲಸವೇ ಆಗಿದೆ ಸೆಂಟರ್ ಸ್ಥಾಪಿಸಿ ಬೇರೆ ಕಡೆ ಹೋಗುವುದು. ಆದರೆ ಅವರಿಗೆ ಆರಾಮ್ ಇಷ್ಟವಾಗುತ್ತದೆ. ಸ್ವಲ್ಪ ಆರಾಮ್ ಸಿಗಲಿಲ್ಲ ಅಂದರೆ ಸಾಕು. ಇಲ್ಲದಿದ್ದರೆ ಬ್ರಾಹ್ಮಣಿಯು 10-20 ಕಡೆ ಸೆಂಟರ್ ಸ್ಥಾಪನೆ ಮಾಡಬೇಕು, ಬಹಳ ಸೇವೆ ಮಾಡಬೇಕು, ಅಂಗಡಿ ತೆರೆಯುತ್ತಾ ಹೋಗಬೇಕು, ಅನ್ಯರನ್ನು ತಮ್ಮ ಸಮಾನರನ್ನಾಗಿ ಮಾಡಿ ಯಾರಿಗಾದರೂ ಅದನ್ನು ಬಿಟ್ಟು ಮುಂದೆ ಹೋಗುತ್ತಾ ಹೋಗಬೇಕು. ಅವರ ಮನಸ್ಸಿನಲ್ಲಿ ಬರಬೇಕು, ಅನ್ಯರನ್ನು ತಮ್ಮ ಸಮಾನ ಮಾಡಿ ಅವರನ್ನು ರೆಡಿ ಮಾಡಿ ಬೇರೆ ಬೇರೆ ಸೆಂಟರ್ಗಳನ್ನು ತೆರೆಯುತ್ತೇವೆ ಎಂದು. ಆದರೆ ಹೀಗೆ ಆಜ್ಞಾಕಾರಿಗಳು ಯಾರೋ ಒಬ್ಬರು ವಿರಳವಾಗಿರುತ್ತಾರೆ. ಆಜ್ಞಾಕಾರಿ ಎಂದು ಇವರಿಗೆ ಹೇಳಲಾಗುತ್ತದೆ. ಸೆಂಟರ್ ತೆರೆದರು ಮತ್ತು ತಮ್ಮ ಸಮಾನರನ್ನಾಗಿ ಮಾಡಿಕೊಂಡು ಅವರು ಅಲ್ಲಿ ಬಿಟ್ಟು ಮುಂದೆ ಹೋದರು ಎಂದರೆ ಅವರಿಗೆ ಆಜ್ಞಾಕಾರಿ ಎಂದು ಹೇಳಲಾಗುತ್ತದೆ. ತಮ್ಮ ಸಮಾನ ಮಾಡಿಕೊಳ್ಳುವುದಿಲ್ಲ ಅಂದರೆ ಎಮ್ಮೆ ಬುದ್ಧಿಯವರಾಗಿದ್ದಾರೆ ಎಂದರ್ಥ. ಒಳ್ಳೆಯದು. ಯಾರಿಗೆ ತಿಳಿಸಲು ಸಾಧ್ಯವಿಲ್ಲವೋ ಅವರು ಬೇರೆ ಕೆಲಸ ಮಾಡಿ, ಇದರಲ್ಲಿ ಮನಸ್ಸು ಕೆಡಿಸಿಕೊಳ್ಳಬಾರದು, ದೇಹಾಭಿಮಾನ ಬರಬಾರದು. ನಾನು ದೊಡ್ಡ ಮನೆಯವಳು, ನಾನು ಈ ಕೆಲಸ ಹೇಗೆ ಮಾಡಲಿ? ನಮಗೆ ನೋವಾಗುತ್ತದೆ. ಸ್ವಲ್ಪ ಕೆಲಸ ಮಾಡುವುದರಿಂದಲೂ ಕೆಲವರಿಗೆ ಮೂಳೆಗಳು ನೋಯುತ್ತವೆ. ಅವರಿಗೆ ದೇಹಾಭಿಮಾನ ಎಂದು ಕರೆಯಲಾಗುತ್ತದೆ. ಅವರು ಏನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಬೇರೆಯವರ ಸೇವೆ ಮಾಡಬೇಕು ಅಲ್ಲವೇ? ಆಗ ಅವರೂ ಸಹ ಬಾಬನಿಗೆ ಪತ್ರ ಬರೆಯುತ್ತಾರೆ, ಬಾಬಾ ಇಂತಹವರು ನಮಗೆ ಜ್ಞಾನ ತಿಳಿಸಿದರು, ನಮ್ಮ ಜೀವನವನ್ನು ರೂಪಿಸಿದರು. ನೀವು ಸೇವೆಯ ಸಾಕ್ಷಿ ಎಷ್ಟು ಎಂದು ಕೊಡಬೇಕು. ಒಬ್ಬೊಬ್ಬರು ಟೀಚರ್ ಆಗಬೇಕು, ಅವರೇ ಬರೆಯಬೇಕು. ಬಾಬಾ ನಮ್ಮ ಹಿಂದೆ ಅನೇಕರನ್ನು ಸಂಭಾಳಿಸುವವರಿದ್ದಾರೆ.
ನಾವು ಬಹಳಷ್ಟು ಜನರನ್ನು ನಮ್ಮ ಸಮಾನ ಮಾಡಿದ್ದೇವೆ ಎಂದು. ನಾವು ಸೆಂಟರ್ ತೆರೆಯುತ್ತಾ ಹೋಗುತ್ತೇವೆ. ಅಂತಹ ಮಗುವಿಗೆ ಹೂವು ಎಂದು ಬಾಬಾ ಕರೆಯುತ್ತಾರೆ. ಸೇವೆಯೇ ಮಾಡದಿದ್ದರೆ ನೀವು ಹೂವು ಹೇಗೆ ಆಗುತ್ತೀರಿ? ಹೂವುಗಳದ್ದೇ ತೋಟ ಇದೆ ಅಲ್ಲವೇ? ಆಗ ಉದ್ಘಾಟನೆ ಮಾಡುವವರಿಗೆ ತಿಳಿಸಬೇಕು, ನಾವು ಶೂದ್ರರಿಂದ ಬ್ರಾಹ್ಮಣರಾಗಿ ನಂತರ ಬ್ರಾಹ್ಮಣರಿಂದ ಮುಂದೆ ದೇವತೆಗಳಾಗುತ್ತೇವೆ. ತಂದೆ ಈ ಬ್ರಾಹ್ಮಣ ಕುಲ ಸೂರ್ಯವಂಶಿ ಚಂದ್ರವಂಶಿ ಕುಲದ ಸ್ಥಾಪನೆ ಮಾಡುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಶೂದ್ರವರ್ಣದವರಾಗಿದ್ದಾರೆ. ಸತ್ಯಯುಗದಲ್ಲಿ ದೇವತಾ ವರ್ಣದವರಾಗಿದ್ದರು. ಕ್ಷತ್ರಿಯ, ನಂತರ ವೈಶ್ಯ, ನಂತರ ಶೂದ್ರವರ್ಣದವರಾದರು. ಬ್ರಾಹ್ಮಣರಾಗದೆ ದೇವತಾ ವರ್ಣದಲ್ಲಿ ಹೋಗಲು ಸಾಧ್ಯವಿಲ್ಲ. ಈ ವರ್ಣಗಳು ಹೀಗೆ ಸುತ್ತುತ್ತವೆ. ಬಾಬಾ ಅವರಿಗೆ ಗೊತ್ತಿದೆ, ಮಕ್ಕಳು ಜ್ಞಾನದ ಎಷ್ಟೊಂದು ಪಾಯಿಂಟ್ಸ್ಗಳನ್ನು ಮರೆತು ಬಿಡುತ್ತಾರೆ. ಮೊಟ್ಟ ಮೊದಲು ಇರುವುದು ಬ್ರಾಹ್ಮಣ ವರ್ಣ. ಪ್ರಜಾಪಿತ ಬ್ರಹ್ಮನ ಸಂತಾನ ಬ್ರಾಹ್ಮಣರಲ್ಲವೇ? ನಂತರ ದೇವತಾ ವರ್ಣ ಕ್ಷತ್ರಿಯ. ಈ ಸಮಯದಲ್ಲಿ ಎಲ್ಲರೂ ಶೂದ್ರರೇ ಶೂದ್ರರಿದ್ದಾರೆ. ಬ್ರಾಹ್ಮಣ ವರ್ಣಕ್ಕಾಗಿ ಖಂಡಿತ ಬ್ರಹ್ಮ ಬೇಕು. ಬ್ರಹ್ಮ ಎಲ್ಲಿಂದ ಬರಬೇಕು? ಈ ಬ್ರಹ್ಮ ಇಲ್ಲಿಯೇ ಕುಳಿತಿದ್ದಾರೆ ಅಲ್ಲವೇ? ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಬ್ರಾಹ್ಮಣರೇ ನಂತರ ದೇವತೆಗಳಾಗುತ್ತಾರೆ. ಅಂದರೆ ಬ್ರಾಹ್ಮಣರೇ ಅವರು, ಅವರೇ ಬ್ರಾಹ್ಮಣರು, ಬ್ರಾಹ್ಮಣರೇ ದೇವತೆಗಳು, ದೇವತೆಗಳೇ ಕೊನೆ ಜನ್ಮದಲ್ಲಿ ಬ್ರಾಹ್ಮಣರಾಗುತ್ತಾರೆ. ಈ ಬ್ರಹ್ಮ ಕೂಡ ದೇವತೆಯಾಗುವವರಿದ್ದಾರೆ. ಇವರಲ್ಲಿ ತಂದೆ ಪ್ರವೇಶ ಮಾಡಿ ಜ್ಞಾನ ಕೊಡುತ್ತಾರೆ. ಬ್ರಹ್ಮನ ಮೂಲಕ ಸ್ಥಾಪನೆ ಯಾರದ್ದು? ಬ್ರಾಹ್ಮಣರದ್ದು. ನಂತರ ಅವರಿಗೆ ಶಿಕ್ಷಣ ಕೊಟ್ಟು ದೇವತೆಯನ್ನಾಗಿ ಮಾಡುತ್ತಾರೆ. ನಾವು ತಂದೆಯಿಂದ ಓದುತ್ತಿದ್ದೇವೆ. ಭಗವಾನುವಾಚವಿದೆ. ಇವರು ಅರ್ಜುನನ ಪ್ರತಿ ಎಂದು ಬರೆದಿದ್ದಾರೆ. ಈಗ ಅರ್ಜುನ ಯಾರಾಗಿದ್ದ? ಯಾರಿಗೆ ಗೊತ್ತಿದೆ? ವರ್ಣಗಳ ರಹಸ್ಯವನ್ನು ಸಹ ತಿಳಿಸಬೇಕು. ನೀವು ಇಲ್ಲಿ ಕುಳಿತಿದ್ದೀರಿ, ನಿಮಗೆ ಗೊತ್ತಿದೆ ನಾವು ಬ್ರಾಹ್ಮಣ ವರ್ಣದವರಾಗಿದ್ದೇವೆ, ಬ್ರಹ್ಮನ ಸಂತಾನರಾಗಿದ್ದೇವೆ. ಒಂದು ವೇಳೆ ಯಾರಾದರೂ ಹೇಳುತ್ತಾರೆ ನಾವು ಶಿವಬಾಬನ ಮಕ್ಕಳು, ಬ್ರಹ್ಮನೊಂದಿಗೆ ನಮಗೆ ಯಾವ ಸಂಬಂಧವೂ ಇಲ್ಲ ಅಂದರೆ ಆಗ ಅವರು ದೇವತೆ ಹೇಗೆ ಆಗುತ್ತಾರೆ? ಬ್ರಹ್ಮನ ಮೂಲಕವೇ ಆಗುವರಲ್ಲವೇ? ಶಿವಬಾಬಾ ಹೇಗೆ ಯಾರ ಮೂಲಕ ಹೇಳಿದರು ನನ್ನನ್ನು ನೆನಪು ಮಾಡಿರಿ ಎಂದು? ಬ್ರಹ್ಮನ ಮೂಲಕ ಹೇಳಿದರು ಅಲ್ಲವೇ? ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿದ್ದೀರಿ ಅಲ್ಲವೇ?
ನಾವು ಬ್ರಹ್ಮನ ಮಕ್ಕಳಾಗಿದ್ದೇವೆ ಅಂದರೆ ಅವಶ್ಯವಾಗಿ ಬ್ರಹ್ಮನ ನೆನಪು ಬರುತ್ತದೆ. ಶಿವಬಾಬಾ ಬ್ರಹ್ಮನ ತನುವಿನಿಂದ ಓದಿಸುತ್ತಾರೆ. ಬ್ರಹ್ಮ ಇದ್ದಾರೆ ಮಧ್ಯದಲ್ಲಿ, ಆದರೆ ಬ್ರಾಹ್ಮಣರಾಗದೆ ದೇವತೆಗಳಾಗಲು ಹೇಗೆ ಸಾಧ್ಯ? ನಾನು ಯಾವ ರಥದಲ್ಲಿ ಬರುತ್ತೇನೆಯೋ ಅವರನ್ನೂ ಸಹ ತಿಳಿದುಕೊಳ್ಳಬೇಕು. ಶಿವಬಾಬಾ ಬ್ರಹ್ಮನ ಮೂಲಕ ನಮ್ಮನ್ನು ಬ್ರಾಹ್ಮಣರನ್ನಾಗಿ ಮಾಡಿ ನಂತರ ದೇವತೆಯನ್ನಾಗಿ ಮಾಡುತ್ತಾರೆ. ಇದು ಬುದ್ಧಿಯಲ್ಲಿ ಬರಬೇಕು. ಬ್ರಾಹ್ಮಣರಾಗಬೇಕು. ಬ್ರಹ್ಮನಿಗೆ ಬಾಬಾ ಎಂದು ಕರೆಯದಿದ್ದರೆ ಮಗು ಎಂದು ಹೇಗೆ ಆದರು? ತಮ್ಮನ್ನು ಬ್ರಾಹ್ಮಣ ಎಂದು ತಿಳಿದುಕೊಳ್ಳುವುದಿಲ್ಲ ಅಂದರೆ ಅವರು ಶೂದ್ರರಾಗಿದ್ದಾರೆ. ಶೂದ್ರರಿಂದ ಮತ್ತೆ ದೇವತೆ ಆಗುವುದು ಬಹಳ ಕಷ್ಟ. ಬ್ರಾಹ್ಮಣರಾಗಿ ಶಿವಬಾಬನನ್ನು ನೆನಪು ಮಾಡದೆ ದೇವತೆ ಹೇಗೆ ಆಗಲು ಸಾಧ್ಯ? ಇದರಲ್ಲಿ ಗೊಂದಲ ಮಾಡಿಕೊಳ್ಳುವ ಅವಶ್ಯಕತೆಯೂ ಇರುವುದಿಲ್ಲ. ಆಗ ಉದ್ಘಾಟನೆ ಮಾಡುವವರಿಗೂ ಸಹ ತಿಳಿಸಬೇಕು, ತಂದೆಯ ಮೂಲಕ ಉದ್ಘಾಟನೆಯೂ ಆಗಿದೆ. ಈಗ ನಿಮ್ಮಿಂದ ಈ ಸೇವಾ ಕೇಂದ್ರದ ಉದ್ಘಾಟನೆ ಮಾಡಿಸುತ್ತಾರೆ. ಇದರಿಂದ ನಿಮ್ಮದು ಕಲ್ಯಾಣವಾಗಲಿ. ದೊಡ್ಡ ಮನುಷ್ಯರು ಹೇಳಿದರೆ ಅವರ ಮಾತನ್ನು ಎಲ್ಲರೂ ಒಪ್ಪುತ್ತಾರೆ. ನಿಮಗೂ ಸಹ ತಿಳಿಸುತ್ತೇವೆ, ಕೇವಲ ತಂದೆಯನ್ನು ನೆನಪು ಮಾಡಿರಿ, ಆಗ ನಿಮ್ಮ ಪಾಪಗಳು ಕತ್ತರಿಸಿ ಹೋಗುತ್ತವೆ. ಆ ತಂದೆಯೇ ಪತಿತ ಪಾವನ ಆಗಿದ್ದಾರೆ. ನಂತರ ನೀವು ಪಾವನರಾಗಿ ದೇವತೆಗಳು ಆಗುತ್ತೀರಿ. ಮಕ್ಕಳು ಬಹಳ ಸೇವೆ ಮಾಡಬಹುದು. ಮಂದಿರ, ದೇವಸ್ಥಾನ ಮುಂತಾದವುಗಳಲ್ಲಿಯೂ ಸಂದೇಶ ತಲುಪಿಸಬೇಕು. ಬೇಹದ್ದಿನ ತಂದೆ ಹೇಳಿದ್ದಾರೆ, ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿರಿ. ನಾನೇ ಸರ್ವರ ಸದ್ಗತಿ ದಾತನಾಗಿದ್ದೇನೆ. ನನ್ನನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪಗಳು ಕತ್ತರಿಸಿ ಹೋಗುತ್ತವೆ. ಈ ಸಂದೇಶವನ್ನು ನೀವು ಯಾರಿಗಾದರೂ ಕೊಡಬಹುದು. ಜಾಸ್ತಿ ಮಾತನಾಡಬಾರದು, ಕೇವಲ ಸಂದೇಶ ಕೊಡಬೇಕು. ಅವರಿಗೆ ಹೇಳಿರಿ, ನಾವು ತಂದೆಯ ಸಂದೇಶ ಕೊಡುತ್ತೇವೆ. ಈಗ ನೀವು ಮಾಡಿರಿ ಅಥವಾ ಬಿಡಿ, ಅದು ನಿಮ್ಮ ಇಷ್ಟ. ನಾವು ಸಂದೇಶ ಕೊಟ್ಟು ಹೋಗುತ್ತೇವೆ. ಬೇರೆ ಯಾವುದೇ ರೀತಿಯಲ್ಲಿ ಕಲ್ಯಾಣ ಆಗುವುದೇ ಇಲ್ಲ. ಯಾವಾಗ ಸಮಯ ಸಿಗುತ್ತದೆಯೋ ಆಗ ಸೇವೆ ಮಾಡಿರಿ. ಸಮಯವಂತೂ ಬಹಳ ಸಿಗುತ್ತದೆ. ಒಳ್ಳೆಯದು. ಮಕ್ಕಳಿಗೆ ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಮಾಸ್ಟರ್ ಸಾಗರ ಭವ. ಸದಾ ಸ್ವಚಿಂತನೆಯಲ್ಲಿ ತಮ್ಮ ಸ್ಟಾಕನ್ನು ಜಮಾ ಮಾಡುತ್ತಾ ನಡೆಯಿರಿ. ಪ್ರತಿ ವಿಷಯದಲ್ಲಿಯೂ ಪ್ರತಿ ಗುಣದ ಅನುಭವವನ್ನು ಮುಂದೆ ಹೆಚ್ಚಿಸುತ್ತಾ ನಡೆಯಿರಿ. ಅನುಭವಿ ಮೂರ್ತಿಯಾಗಿರಿ. ಹೇಗೆ ತಂದೆ ಸಾಗರನಾಗಿದ್ದಾರೆಯೋ ಹಾಗೆ ಮಾಸ್ಟರ್ ಸಾಗರರಾಗಿ. ಈಗ ಇಂತಹ ಪುರುಷಾರ್ಥ ಮಾಡಬೇಕು. ಒಳ್ಳೆಯದು. ಓಂ ನಮಃ ಶಿವಾಯ.